ಮುಸ್ಲಿಮರ ಪ್ರತಿಕ್ರಿಯೆಯನ್ನು ಪ್ರಚೋದಿಸಿ ಹಿಂಸೆಯನ್ನು ಉದ್ದೀಪಿಸಲು ಈ ಸ್ವಾಮೀಜಿಗಳು ಯತ್ನಿಸ್ತಾ ಇದ್ದಾರಾ? Waqf ವಿಚಾರದಲ್ಲಿ ಸ್ವಾಮೀಜಿಗಳು ಪದೇ ಪದೇ ಕಾಲ್ ಕೆರ್ಕೊಂಡು ಜಗಳ ಮಾಡ್ತಿರೋದೇಕೆ? ಮುಸ್ಲಿಂ ಧರ್ಮಗುರುಗಳು ಯಾರಾದರೂ ಈ ಬಗ್ಗೆ ಪ್ರತಿಕ್ರಿಯಿಸ್ಬಿಟ್ರೆ ಏನಾಗ್ಬೋದು ಯೋಚಿಸಿ. ಬಹುಸಂಖ್ಯಾತವಾದ ಮನುಷ್ಯನನ್ನ ಹೆಂಗೆಲ್ಲ ಆಡಿಸುತ್ತೆ ನೋಡಿ. ಸಂವಿಧಾನ ವಿರೋಧಿಸುವ ಪೇಜಾವರ ಸ್ವಾಮೀಜಿಗಳೇ, ಮುಸ್ಲಿಮರು ಒಂದೇ ಪಕ್ಷಕ್ಕೆ ಮತ ಹಾಕ್ತಾರೆ ಅನ್ನೋ ಸ್ವಾಮೀಜಿಗಳೇ, ಬ್ರಾಹ್ಮಣರು ಕಳೆದೆರಡು ದಶಕಗಳಿಂದ ಒಂದೇ ಪಕ್ಷ ಅಂದರೆ BJPಯನ್ನು ಮಾತ್ರ ಬೆಂಬಲಿಸ್ತಾ ಬರ್ತಾ ಇದ್ದಾರೆ. ಇದು ನಿಮಗೆ ಪ್ರಶ್ನೆ ಅನ್ಸಲ್ವಾ, ಸಮಸ್ಯೆ ಅನ್ಸಲ್ವಾ? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಯತಿರಾಜ್ ಬ್ಯಾಲಹಳ್ಳಿ. ಬುದ್ಧ, ಸಿದ್ಧ, ಆರೂಢ, ನಾಥ ವಚನ ಪರಂಪರೆಯ ಧಾರೆಗಳು ಹರಿಯುತ್ತಿರುವಂತಹ ಕರ್ನಾಟಕದಲ್ಲಿ ಸಂತರೆನಿಸಿಕೊಂಡವರು ವಿಚಿತ್ರವಾಗಿ ವರ್ತಿಸಲು ಶುರು ಮಾಡಿದ್ದಾರೆ. ಉತ್ತರ ಪ್ರದೇಶದಲ್ಲೋ ಉತ್ತರದ ಯಾವುದೇ ರಾಜ್ಯದಲ್ಲೋ ಕಾಣ್ತಿದ್ದಂತಹ ಸ್ವಾಮೀಜಿಗಳ ದ್ವೇಷ ಭಾಷಣಗಳ ಮಾದರಿ ಈಗ ಕರ್ನಾಟಕಕ್ಕೂ ಕಾಲಿಟ್ಟಿದೆ. BJP ಮತ್ತು ಸಂಘ ಪರಿವಾರ Waqf ವಿಚಾರದಲ್ಲಿ ಬಿತ್ತಿರುವಂತಹ ಸುಳ್ಳುಗಳಿಗೆ ಅಧಿಕೃತತೆಯ ಮುದ್ದೆಯನ್ನು ಒತ್ತಲು ಸ್ವಾಮೀಜಿಗಳೇ ಅಖಾಡಕ್ಕಿಳಿದಿದ್ದಾರೆ ಅನ್ನಿಸ್ತಾ ಇದೆ. ಪ್ರಬಲ ಜಾತಿಗಳ ಮುಖಗಳಾಗಿರುವಂತಹ ಸಂತರೆನಿಸಿಕೊಂಡವರು ನೀಡುತ್ತಿರುವ ಹೇಳಿಕೆಗಳು ಉತ್ತರ ಪ್ರದೇಶದಲ್ಲಿ ಕೆಲವು ವಿವಾದಾತ್ಮಕ ಧರ್ಮಗುರುಗಳು ಮಾಡುವ ಭಾಷಣದ ರೀತಿಯೇ ಅದರ ತದ್ರೂಪದಂತೆಯೇ ಕಾಣ್ತಾ ಇದೆ. ಭಾಷಣಕ್ಕೆ ನಿಂತರೆ ಸಾಕು, ಮುಸ್ಲಿಮರ ವಿರುದ್ಧ, ಪ್ರವಾದಿ ಮಹಮ್ಮದರ ವಿರುದ್ಧ ನಿಂದನಾತ್ಮಕವಾಗಿ ಮಾತಾಡುವ ಉತ್ತರ ಪ್ರದೇಶದ ಗಾಜಿಯಾಬಾದ್ನ ಯತಿ ನರಸಿಂಹಾನಂದ ನಿಮಗೆ ಗೊತ್ತಿರ್ಬೋದು. ಹೇಟ್ ಮಾಂಗರೆಂದೇ ಆ ವ್ಯಕ್ತಿ ಕುಖ್ಯಾತಿಯನ್ನು ಹೊಂದಿದ್ದಾರೆ. ಸಂವಿಧಾನ ಮತ್ತು ಸುಪ್ರೀಂ ಕೋರ್ಟ್ ವಿರುದ್ಧವೂ ಈತ ತುಚ್ಛವಾಗಿ ಮಾತಾಡಿದ ಉದಾಹರಣೆಗಳು ನಮ್ಮ ಮುಂದೆ ಇವೆ. ಪ್ರಕರಣಗಳ ಮೇಲೆ ಪ್ರಕರಣ ದಾಖಲಾದರೂ ಕೂಡ ನರಸಿಂಹಾನಂದ ದ್ವೇಷದ ಭಾಷಣವನ್ನು ನಿಲ್ಲಿಸಲಿಲ್ಲ. ಮುಸ್ಲಿಮರ ನರಮೇಧ ನಡೆಸಲು ಕರೆ ಕೊಟ್ಟಂತಹ ವ್ಯಕ್ತಿ ಈ ನರಸಿಂಹಾನಂದ. ದೂರದ ದೆಹಲಿಯಲ್ಲೋ UPಯಲ್ಲೋ ವಿಷಕಾರಿ ಮಾತುಗಳನ್ನು ಸ್ವಾಮೀಜಿಗಳ ಬಾಯಿಂದ ಕೇಳ್ತಾ ಇದ್ದೋ, ಓದ್ತಾ ಇದ್ದೋ. ಆದರೆ ಕನ್ನಡಿಗರಿಗೆ ಈಗ ಕರ್ನಾಟಕದಲ್ಲೇ ಅಂತಹ ದೃಷ್ಟಾಂತಗಳು ಡಾಳಾಗಿ ಕಾಣಿಸ್ತಾ ಇವೆ. ಸಂಘ ಪರಿವಾರದ ಘಟಕವಾಗಿರುವಂತಹ ಭಾರತೀಯ ಕಿಸಾನ್ ಮೋರ್ಚಾದ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆದಂತಹ ಪ್ರತಿಭಟನೆಯಲ್ಲಿ ವಿಶ್ವ ಒಕ್ಕಲಿಗರ ಮಠದ chandrashekhara swamiji ಮಾತಾಡ್ತಾ ಮುಸ್ಲಿಮರ ಮತದಾನದ ಹಕ್ಕನ್ನೇ ಕಿತ್ಕೊಳ್ಬೇಕು ಅಂತ ಅಂದುಬಿಟ್ರು. ಇದಕ್ಕೆ ಶಿಳ್ಳೆ ಚಪ್ಪಾಳೆಯೂ ಬಿತ್ತು. ದೊಡ್ಡ ಮಟ್ಟದಲ್ಲಿ ಒಕ್ಕಲಿಗ ಸಮುದಾಯದ ಪ್ರಜ್ಞಾವಂತರು ತಿವಿದ ಮೇಲೆ ಬಾಯಿ ತಪ್ಪಿನಿಂದ ಹೇಳಿಕೆ ನೀಡಿರುವುದಾಗಿ ಸ್ವಾಮೀಜಿ ದೋಸೆಯನ್ನು ಮುಗಿಸಿ ಹಾಕಿದ್ದಾರೆ. ಚನ್ನಪಟ್ಟಣದಲ್ಲಿ JDS ಸೋಲು ಕಂಡ ಬೆನ್ನಲ್ಲೇ ಈ ಹೇಳಿಕೆಯು ಹೊರಬಿದ್ದಿದ್ದು ಅಸಹನೀಯ ಎಲ್ಲೆಯನ್ನೇ ಮೀರಿರುವಂತೆ ತೋರುತ್ತೆ. ಸ್ವಾಮೀಜಿಯ ಮೇಲೆ ಕೇಸಾಯಿತು. ಆದರೆ ಇಂಥ ಸ್ವಾಮೀಜಿಗೆ ಹೋಗಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಶಾಸಕ ಮತ್ತು ಮಾಜಿ ಸಚಿವ ಅಶ್ವಥ್ ನಾರಾಯಣ ಸನ್ಮಾನಿಸಿ ಬಂದಿದ್ದಾರೆ. ಸಂವಿಧಾನ ವಿರೋಧಿ ಹೇಳಿಕೆ ಕೊಟ್ಟವರಿಗೆ ನಮ್ಮ ಬೆಂಬಲ ಇದೆ ಅಂತ ಈ ರಾಜಕಾರಣಿಗಳು ಒಪ್ಕೊಂಡಿದ್ದಾರೆ. ಇಂಥವರಿಗೆ ಸಮುದಾಯದ ಜನರೇ ಬುದ್ಧಿ ಕಲಿಸಬೇಕು. ಮುಂದುವರೆದು Waqf ವಿರುದ್ಧ ಅಸಹನೆಯನ್ನು ತೋಡಿಕೊಂಡಿದ್ದಂತಹ chandrashekhara swamiji ದೇಶದಲ್ಲಿ Waqf ಮಂಡಳಿಯೇ ಇಲ್ಲದಂತೆ ಮಾಡಿಬಿಡಬೇಕು, ಆಗ ಭಾರತೀಯರೆಲ್ಲರೂ ನೆಮ್ಮದಿಯಿಂದ ಇರಲು ಸಾಧ್ಯವಾಗುತ್ತೆ, ರೈತರ ಜಮೀನು ಉಳಿಯಲು ಎಲ್ಲರೂ ಒಂದಾಗಿ ಹೋರಾಟ ನಡೆಯುವ ತುರ್ತು ಸಂದರ್ಭ ಎದುರಾಗಿದೆ, ಸರ್ಕಾರ ಹೋದರೂ ತೊಂದರೆ ಇಲ್ಲ, Waqf ಮಂಡಳಿಯನ್ನು ರದ್ದು ಮಾಡುವ ನಿರ್ಧಾರ ಕೈಗೊಳ್ಳಬೇಕು ಎಂಬ ಆಣಿಮುತ್ತನ್ನು ಉದುರಿಸಿದರು. ಹಿಂದೂಗಳಿಗೆ ಮುಜರಾಯಿ ಇರುವಂತೆ ಮುಸ್ಲಿಮರಿಗೆ Waqf ಇದೆ. ಯಾರಾದರೂ ಮುಸ್ಲಿಂ ಧರ್ಮಗುರುಗಳು ಮುಜರಾಯಿ ಮುಚ್ಚಿಸಿ ಅಂತ ಹೋರಾಟಕ್ಕಿಳಿದರೆ ಏನಾಗ್ಬೋದು ಯೋಚಿಸಿ, ಇಡೀ ದೇಶ ಒತ್ತುರಿದು ಬಿಡುತ್ತೆ. Congress ಸರ್ಕಾರವನ್ನು ಕೇವಲ ಮುಸ್ಲಿಮರು ಆಯ್ಕೆ ಮಾಡಿದ್ದಾರೆ ಎಂಬಂತೆ ಮಾತಾಡುವ ಸ್ವಾಮೀಜಿಗೆ ಕರ್ನಾಟಕದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ Congress ಪಡೆದ ಒಟ್ಟು ಮತ ಪ್ರಮಾಣ ಎಷ್ಟೆಂಬ ಅರಿವು ಕೂಡ ಇಲ್ಲವಾಗಿದೆ. ಎಲ್ಲ ಜಾತಿ ಜನಾಂಗದವರು ಎಲ್ಲ ಪಕ್ಷವನ್ನು ಬೆಂಬಲಿಸ್ತಾರೆ, ಎಲ್ಲ ಪಕ್ಷಕ್ಕೂ ಮತ ಹಾಕ್ತಾರೆ ಎಂಬ ಕನಿಷ್ಠ ಅರಿವು ಬೆಳೆಸಿಕೊಳ್ಳದೇ ಇರುವುದು ದುರದೃಷ್ಟಕರವೇ ಸರಿ. ಬಹುಸಂಖ್ಯಾತವಾದ ಹಿಂಸಾ ಪ್ರವೃತ್ತಿ ಉದ್ದೀಪನೆ ಹೆಚ್ಚಾದಷ್ಟು ಸಹಜವಾಗಿ ಅಲ್ಪಸಂಖ್ಯಾತರು ಧ್ರುವೀಕರಣ ಆಗ್ತಾ ಹೋಗ್ತಾರೆ. ಕರ್ನಾಟಕದಲ್ಲಿ ಆಗ್ತಿರುವುದು ಇದೆ. ಮುಸ್ಲಿಮರು ಕಳೆದ ವಿಧಾನಸಭಾ ಚುನಾವಣೆವರೆಗೂ JDS ಪಕ್ಷಕ್ಕೂ ಮತ ಹಾಕ್ತಾ ಬಂದಿದ್ದರು. ಆದರೆ ಕುಮಾರಸ್ವಾಮಿಯವರ ಸೈದ್ಧಾಂತಿಕ ಸ್ಥಿರತೆ ಏನಿದೆ ಅದು ಅಲುಗಾಡುವುದು ಹೆಚ್ಚಾದಂತೆ ಕೂಡ ಅವರು Congress ನತ್ತ ಹೆಚ್ಚು ಹೊರಳಿದ್ರು. ಮುಸ್ಲಿಮರು ಕೇವಲ Congress ಗಷ್ಟೇ ಮತ ಹಾಕ್ತಾರೆಂದು ಭ್ರಮಿಸಿ ವಿಷ ಕಾರಿಕೊಳ್ಳುವವರಿಗೆ ಕಳೆದ 2 ದಶಕಗಳಿಂದಲೂ ಬ್ರಾಹ್ಮಣ ಸಮುದಾಯ ಹೆಚ್ಚಿನದಾಗಿ BJPಯನ್ನೇ ಬೆಂಬಲಿಸ್ತಾ ಬಂದಿರುವುದು ಸಮಸ್ಯೆ ಅಲ್ಲ. ಯಾತಕ್ಕೆ ಬ್ರಾಹ್ಮಣರು ಮಾತ್ರ ಒಂದು ಪಕ್ಷವನ್ನು ಬೆಂಬಲಿಸಬಹುದು, ಇನ್ಯಾವುದೇ ಸಮುದಾಯ ಬೇರೊಂದು ಪಕ್ಷಕ್ಕೆ ಸ್ಥಿರವಾಗಿರಬಾರ್ದೆ? ಇದನ್ನು chandrashekhar swamiji ಅಂತವರು ಪ್ರಶ್ನಿಸಿಕೊಳ್ಬೇಕಾಗಿದೆ. ಮುಸ್ಲಿಮರು ಎಲ್ಲ ಪಕ್ಷಗಳನ್ನು ಬೆಂಬಲಿಸಬೇಕು, ಬ್ರಾಹ್ಮಣರು ಮಾತ್ರ ಒಂದೇ ಪಕ್ಷವನ್ನು ಬೆಂಬಲಿಸಬೇಕು ಎಂಬ ಲಾಜಿಕ್ನಲ್ಲಿ ಯಾವ್ದಾದ್ರು ಉರುಳಿದೆಯಾ? ವಿಶ್ವ ಹಿಂದೂ ಪರಿಷತ್ ವತಿಯಿಂದ ನಡೆದಂತಹ ಸಂತ ಸಮಾವೇಶದಲ್ಲಿ ಭಾಗಿಯಾದ ವೈದಿಕ ಮಠಾಧೀಶರು ಪಕ್ಕಾ ರಾಜಕಾರಣಿಗಳಂತೆ ಮಾತಾಡಿದ್ದಾರೆ. ಪೇಜಾವರ ಮಠದ VishvaprasannaTheerthaSwamiji ಅವರು ನಮ್ಮ ಸಂವಿಧಾನವನ್ನೇ ಹೀಗೆಳೆದ್ಬಿಟ್ರು. ಸ್ವಾಮೀಜಿ ಜಾಗದಲ್ಲಿ ಬೇರೆ ಯಾರಾದರೂ ರಾಜಕಾರಣಿ ಇದ್ದಿದ್ರೆ ಇಷ್ಟು ವೇಳೆಗೆ ದೇಶದ್ರೋಹದ ಕೇಸ್ ದಾಖಲಾಗ್ತೇನೋ. chandrashekhar swamiji ವಿರುದ್ಧ FIR ಹಾಕಿದ್ದಾರೆ. ಆದರೆ ಪೇಜಾವರರ ಮೇಲೆ ಯಾಕೆ ಇನ್ನೂ ಒಂದು ಸುಮೋಟೋ ಕೇಸ್ ಕೂಡ ದಾಖಲಾಗಲಿಲ್ಲ? ಇದಕ್ಕೆ ಸರ್ಕಾರ ಉತ್ತರಿಸಬೇಕು. ಸ್ವಾಮೀಜಿಗಳಿಗೆ ವಿಶೇಷ ಸ್ಥಾನಮಾನವೇನು ನಮ್ಮ ಸಂವಿಧಾನದಲ್ಲಿ ಇಲ್ಲ. ಆದರೂ ಕೂಡ ಪೇಜಾವರರ ಪೇಚಾಟದ ವಿರುದ್ಧ ಅಂತಹ ದೊಡ್ಡ ಆಕ್ರೋಶವೇನು ವ್ಯಕ್ತವಾದಂತೆ ಕಾಣ್ತಾ ಇಲ್ಲ. ಹಿಂದೂ ದೇವಾಲಯಗಳನ್ನು ಸರ್ಕಾರದ ವ್ಯಾಪ್ತಿಯಿಂದ ಹೊರಗಿಡಿ, Waqf ನಿಂದ ಹಿಂದೂ ರೈತರ ಜಮೀನು ರಕ್ಷಿಸಿ ಎಂಬಂತಹ ನಿರ್ಣಯಗಳನ್ನು ಬ್ರಾಹ್ಮಣ ಸ್ವಾಮೀಜಿಗಳು ಮುಂಚೂಣಿಯಲ್ಲಿದ್ದಂತಹ ಸಂತ ಸಮಾವೇಶ ತೆಗೆದುಕೊಂಡಿದೆ. Waqf ವಿಚಾರದಲ್ಲಿ ಏನೆಲ್ಲ ಸುಳ್ಳು ಬಿತ್ತಿದ್ದಾರೆ, ಅದನ್ನು ಹೇಗೆ ಜನರಿಗೆ ನಂಬಿಸ್ತಾ ಇದ್ದಾರೆ ಎಂಬುದು ಬೇರೆ ಕತೆ ಬಿಡಿ. ಆದರೆ ಸ್ವಾಮೀಜಿಗಳೇ ಹಿಂಸೆಯನ್ನು ಪ್ರಚೋದಿಸುವ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅಹಿಂದ ರಾಜಕಾರಣ ಮಾಡುತ್ತಾ ಬಂದಂತಹ ಸಿದ್ದರಾಮಯ್ಯನವರ ನೇತೃತ್ವದ Congress ಸರ್ಕಾರದ ಮೇಲೆ ಇವರೆಲ್ಲರಿಗೆ ಎಂತಹ ಅಸಹನೆ ಇದೆ ಎಂಬುದು ಹಿಂದೂ ಧರ್ಮ ರಕ್ಷಣೆಯ ನೆಪದಲ್ಲಿ ಹೊರಬೀಳ್ತಾ ಇದೆ. ಪೇಜಾವರ ಸ್ವಾಮೀಜಿಗಳು ಹೇಳ್ತಾರೆ, ಸ್ವತಂತ್ರ ಪೂರ್ವದಲ್ಲಿ ಭಾರತ ಹಿಂದೂ ರಾಷ್ಟ್ರವಾಗಿತ್ತು, ನಂತರ ಜಾತ್ಯತೀತ ರಾಷ್ಟ್ರವಾಯಿತು, ನಮ್ಮನ್ನು ಗೌರವಿಸುವ ಸಂವಿಧಾನ ಬರಲಿ ಅಂತ ಹೇಳ್ತಾರೆ. ಈ ಹಿಂದೆ ಖಾಸಗಿ ಮಾಧ್ಯಮವೊಂದರ ಚರ್ಚೆಯ ವೇಳೆ ದಲಿತರಿಗೆ ಅರ್ಚಕ ಹುದ್ದೆ ನೀಡಬೇಕೆಂಬ ವಾದ ಬಂತು. ಆಗ ಸ್ವಾಮೀಜಿ ವಿರೋಧ ಮಾಡಿದ್ರು. ಇವರು ಹೇಳುವ ಹಿಂದೂ ರಾಷ್ಟ್ರ ಯಾವುದೆಂದು ಇದಕ್ಕೊಂದು ದೊಡ್ಡ ಉದಾಹರಣೆ. ಶ್ರೇಣೀಕೃತ ಜಾತಿ ವ್ಯವಸ್ಥೆಯನ್ನು ಪ್ರತಿಪಾದಿಸುವ ವೈದಿಕ ಸಾಹಿತ್ಯವೇ ಇವರು ಹೇಳುವಂತಹ ಹಿಂದೂ ಧರ್ಮ. ಇಲ್ಲಿ ಸ್ವಾಮಿ ವಿವೇಕಾನಂದರಾಗಲಿ, ನಾರಾಯಣ ಗುರುಗಳಾಗಲಿ ಗೌಣ. ಇವರು ಹೇಳುವಂತಹ ಹಿಂದೂ ಧರ್ಮದಲ್ಲಿ ಒಕ್ಕಲಿಗರ ಸ್ಥಾನವೇನು, ನಮ್ಮದು ಪ್ರತ್ಯೇಕ ಧರ್ಮ ಎನ್ನುವ ಲಿಂಗಾಯತರ ಸ್ಥಾನವೇನು, ಅಸ್ಪೃಶ್ಯತೆಯಿಂದ ನೊಂದಿರುವ ದಲಿತರ ಸ್ಥಾನವೇನು, ದೊಡ್ಡ ಮಟ್ಟದಲ್ಲಿರುವಂತಹ ಹಿಂದುಳಿದ ವರ್ಗಗಳೇನಿದೆ ಮತ್ತು ಮಹಿಳಾ ವರ್ಗ ಏನಿದೆ ಅವರ ಸ್ಥಾನ ಏನು, ಇದಕ್ಕೆಲ್ಲ ಸ್ವಾಮೀಜಿಗಳು ಉತ್ತರಿಸಲ್ಲ ಬಿಡಿ. ಸಂವಿಧಾನ ಸುಡುವ, ಸಂವಿಧಾನ ಬದಲಿಸುವಂತಹ ಮಾತನಾಡಿದವರಿಗೆ ಈ ನಾಡು ಪಾಠ ಕಲಿಸಿದೆ. ಆದರೆ ಪೇಜಾವರರು ಬೇರೊಂದು ರೀತಿಯಲ್ಲಿ ಸಂವಿಧಾನದ ಮೇಲೆ ವಿಷವನ್ನು ಕಾರ್ತಾ ಇದ್ದಾರೆ. ಇವರ ಸಮಸ್ಯೆ ಮುಸ್ಲಿಮರಷ್ಟೇ ಅಲ್ಲ, ಮುಸ್ಲಿಮರ ಹೆಗಲ ಮೇಲೆ ಬಂದೂಕನ್ನು ಇಟ್ಟು ಈ ದೇಶದ ಸಮಸ್ತ ಶೂದ್ರ ಸಮುದಾಯದತ್ತ, ಬಹುಸಂಖ್ಯಾತ ದಲಿತರತ್ತ ಗುರಿ ಇಟ್ಟಿದ್ದಾರೆ. ಏಕೆಂದರೆ ಬಾಬಾ ಸಾಹೇಬರು ರಚಿಸಿದಂತಹ ಸಂವಿಧಾನ ಏನಿದೆ ಅದು ಎಲ್ಲ ಜನರನ್ನು ಸಮಾನವಾಗಿ ಕಂಡಿದೆ, ಪ್ರಾತಿನಿಧ್ಯ ಇಲ್ಲದವರಿಗೆ ಪ್ರಾತಿನಿಧ್ಯವನ್ನು ಕೊಟ್ಟಿದೆ, ಮನುಧರ್ಮದ ತರತಮಗಳನ್ನು ಕಿತ್ತೊಗೆದಿದೆ. ಬಸವಾದಿ ಶರಣರು ಬಿತ್ತಿದಂತಹ ಪ್ರಜಾಪ್ರಭುತ್ವದ ಕಲ್ಪನೆ ಏನಿತ್ತು ಅದು ನಮ್ಮ ಸಂವಿಧಾನದಲ್ಲಿ ಅಡಕಾಗಿದೆ. ಆದರೆ ವಚನ ಪರಂಪರೆಯನ್ನು ತುಳಿಯಬೇಕಾದಂಥ ಸ್ವಾಮೀಜಿಗಳು ಸಂಘ ಪರಿವಾರದ ಅಡುಂಬಲದಂತೆ ವರ್ತಿಸ್ತಾ ಇದ್ದಾರೆ. ವಿಜಯಪುರದ ಮನುಗೋಳಿ ಹಿರೇಮಠದ ಅಭಿನವ ಸಂಘ ಬಸವ ಶಿವಾಚಾರ್ಯ ಸ್ವಾಮೀಜಿಯವರು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಲಫಂಗ ಅಂತ ನಿಂದಿಸ್ತಾರೆ. ನಾನು ಆ ಜಾಗದಲ್ಲಿ ಇದ್ದಿದ್ದರೆ ಸಿದ್ದರಾಮಯ್ಯನವರ ಕಪಾಳಕ್ಕೆ ಹೊಡಿತಿದ್ದೆ ಅಂತ ಹಿಂಸಾತ್ಮಕವಾಗಿ ಮಾತಾಡ್ತಾರೆ. ಕಲಬುರಗಿಯ ಅಫಜಲಪುರ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ BJP ಹಮ್ಮಿಕೊಂಡಿದ್ದಂತಹ Waqf ಹಟಾವೋ ದೇಶ್ ಬಚಾವೋ ಎಂಬ ಪ್ರತಿಭಟನೆಯಲ್ಲಿ ಮಾತಾಡಿದಂತಹ ಮಾಶಾಳದ ಮರುಳಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ, ಎಲ್ಲ ಯುವಕರ ಮನೆಯಲ್ಲಿ ತಲ್ವಾರ್ಗಳಿವೆ, ಯಾರು ಬರ್ತಾರೋ ಅವರನ್ನು ಕಡಿಯುತ್ತೇವೆ, ಇನ್ನು ಮುಂದೆ ನಾವು ಈ ಮಕ್ಕಳ ಕೈಯಲ್ಲಿ ಪೆನ್ ಕೊಡುವುದರ ಬದಲು ತಲ್ವಾರನ್ನು ಕೊಡಬೇಕಾಗುತ್ತೆ ಅಂತ ಪ್ರಚೋದನೆ ನೀಡ್ತಾರೆ. ಬೆಳಗಾವಿಯಲ್ಲಿ Waqf ಹಟಾವೋ ದೇಶ್ ಬಚಾವೋ ಸಮಾವೇಶದಲ್ಲಿ ಕನ್ನೇರಿ ಮಠದ ಅದೃಶ್ಯ ಕಾಡೇಶ್ ಸಿದ್ದೇಶ್ವರ ಸ್ವಾಮೀಜಿ ಪಾಲ್ಗೊಂಡು ವಕ್ಫ್ನವರು ಒಂದು ಶಬ್ದವನ್ನು ಎತ್ತಿಲ್ಲ, ಆದರೆ ಬಾಡಿಗೆ ನಾಯಿಗಳು ಬಗಳುತ್ತಾವೆ ಅಂತ ಹೇಳ್ತಾರೆ. ಮುಂದುವರೆದು ಇವರಿಗೆ ಏನಿದೆ ಅಂತ ಗೊತ್ತಿಲ್ಲ, ಎಲ್ಲಿ DNA ವ್ಯತ್ಯಾಸ ಆಗಿದೆ ಗೊತ್ತಿಲ್ಲ, ಯಾರನ್ನು ಬೇಕಾದರೂ ಚೂ ಬಿಡ್ತಾರೆ, ನನ್ನದು ಯಾವುದೇ ಮನೆ ಹೋಗಿಲ್ಲ, ಮಠ ಹೋಗಿಲ್ಲ, ಆದರೆ ಇದು ನಮ್ಮ ಹಿಂದೂಗಳ ಸಮಾಜದ ಸಮಸ್ಯೆ ಅಂತ ಹೇಳ್ತಾರೆ. ಮುಂದುವರೆದು ಮಕ್ಕಳ ಕೈಗೆ ಗೊನ್ ಕೊಡಿ ಎಂದಂತಹ ಸ್ವಾಮೀಜಿ ಮೇಲೆ ಕೇಸ್ ಹಾಕಿ ಅಂದರು. ಆದರೆ ಹುಬ್ಬಳ್ಳಿಯಲ್ಲಿ ಕೈಯಲ್ಲಿ ಖಡ್ಗ ಬಂದೂಕನ್ನು ಇಟ್ಕೊಂಡವರ ಮೇಲೆ ಪೊಲೀಸ್ನರು ಯಾವುದೇ ಕ್ರಮ ತಗೊಳ್ಳಿಲ್ಲ, ಅಂಥವ್ರ ಮೇಲೆ ಕೇಸನ್ನು ಹಾಕಲಿಲ್ಲ. Waqf ಬೋರ್ಡ್ನಲ್ಲಿ 7 ಜನ ಎಲ್ಲರೂ ಮುಸ್ಲಿಂ ಸಮಾಜದವರು ಇರಬೇಕು, ಅವ್ರು ಎಲ್ಲಿ ಜಾಗ ತೋರಿಸ್ತಾರೋ ಅದು Waqf ಬೋರ್ಡ್ಗೆ ಸೇರಿಬಿಡುತ್ತೆ ಅಂತ ಹಸಿ ಹಸಿ ಸುಳ್ಳನ್ನು ಹೇಳ್ತಾರೆ. ಕಟುಕನ ಮುಂದೆ ಹೋಗಿ ಕುರಿ ಬೇಡ್ಕೊಂಡಂತೆ ಹಿಂದೂಗಳ ಸ್ಥಿತಿಯಾಗಿದೆ ಅಂತ ಪ್ರಚೋದನೆಯನ್ನು ನೀಡ್ತಾರೆ. ಇದು ಒಬ್ಬ BJPಯ ಪಕ್ಕಾ ರಾಜಕಾರಣಿ ಮಾತಾಡ್ತಾರಲ್ಲ ಆ ರೀತಿ ಇದೆ. ಸ್ವಾಮೀಜಿಗಳು ಮಾತನಾಡುವ ಭಾಷೆ ಆದರೂ ಇದ?
ಅಂತ ಜನ ಕೇಳುವ ಸಮಯ ಈಗ ಬಂದಿದೆ. ಈ ಸ್ವಾಮೀಜಿಯವರಿಗೆ Waqfನ ತಳಬುಡ ಗೊತ್ತಿಲ್ಲ. Waqf ಟ್ರಿಬ್ಯುನಲ್ನಲ್ಲಿ ಅಧಿಕಾರಿಗಳು ಇರ್ತಾರೆ ಹೊರತು Waqf ಬೋರ್ಡ್ನಲ್ಲಿ ಅಲ್ಲ. ಆದರೆ ಸ್ವಾಮೀಜಿ ಹೇಳೋದೇನಂತಂದರೆ Waqfನಲ್ಲಿ ಎಲ್ಲರೂ ಬರೀ ಮುಸ್ಲಿಮರೇ ಇರ್ತಾರೆ ಅಂತ. ಯಾಕಾದರೂ ಇರಬೇಕು? ದೇವಾಲಯದ ವಿಚಾರದಲ್ಲಿ ಹೇಗೆ ಮುಸ್ಲಿಮರು ಬರಲು ಸಾಧ್ಯವಿಲ್ಲವೋ Waqfನಲ್ಲೂ ಹಾಗೆಯೇ ಹಿಂದೂಗಳು ತಲೆ ಹಾಕಲು ಬರಲ್ಲ. ಅದು ಧಾರ್ಮಿಕ ಹಕ್ಕಿಗೆ ಸಂಬಂಧಿಸಿದ್ದು. ಈ ಸರಳ ಪ್ರಶ್ನೆ ಸ್ವಾಮೀಜಿಗಳಿಗೆ ಅರ್ಥ ಆಗಲ್ವಾ? ಇದನ್ನೆಲ್ಲ ನೋಡ್ತಾ ಇದ್ದರೆ ಒಂದು ಪ್ಯಾಟರ್ನ್ ಕಾಣ್ತಾ ಇದೆ. ಇದು ಕರ್ನಾಟಕ ನೆಲದ ಸೌಹಾರ್ದ ಪರಂಪರೆಗೆ ವಿರುದ್ಧವಾದ ಉತ್ತರ ಪ್ರದೇಶದಲ್ಲಿ ಕಾಣುವಂತಹ ಕೋಮು ದ್ವೇಷೋತ್ಪಾದನಾ ಮಾದರಿ ಈಗ ಕಾಣ್ತಾ ಇದೆ. ಈ ಹಿಂದೆ ಸ್ವಾಮೀಜಿಗಳಾರು ಕೂಡ ರಾಜ್ಯದಲ್ಲಿ ಇಂತಹ ದ್ವೇಷದ ಮಾತುಗಳನ್ನು ಆಡಿಯೇ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಏಕಕಾಲದಲ್ಲಿ ಹಲವು ಸ್ವಾಮೀಜಿಗಳು ಒಂದೇ ತೆರನಾಗಿ ಮಾತಾಡ್ತಿರುವುದು ಇದೇ ಮೊದಲಷ್ಟು ಎಂಬ ವಿದ್ಯಮಾನ ಈಗ ಜರುಗ್ತಾ ಇದೆ. ಇತ್ತ ಮುಸ್ಲಿಂ ಧರ್ಮಗುರುಗಳು ಮೌನಕ್ಕೆ ಸಂದಿರುವುದನ್ನು ನಾವು ನೋಡ್ತಾ ಇದ್ದೀವಿ. ಹಿಂದೂ ಧರ್ಮದ ವಕ್ತಾರರೆನಿಸಿಕೊಂಡ ಸ್ವಾಮೀಜಿಗಳು ಬೀದಿ ಬೀದಿಯಲ್ಲಿ ದ್ವೇಷ ಕಾರಲು ಶುರು ಮಾಡಿದ್ದಾರೆ. ಮುಸ್ಲಿಮರ ಪ್ರತಿಕ್ರಿಯೆಯನ್ನು ಪ್ರಚೋದಿಸಿ ಹೆಣ ರಾಜಕಾರಣಕ್ಕೆ ಕಾತರಿಸಿ ಕೂತಂತೆ ಕಾಣ್ತಾ ಇದೆ. ಬಹುಸಂಖ್ಯಾತವಾದವು ಮನುಷ್ಯನಲ್ಲಿ ಎಂತಹ ವಿಕೃತಿಯನ್ನು ಬಿತ್ತಬಲ್ಲಬಹುದು, ತಾವು ಏನು ಮಾಡಿದರೂ ನಡೆಯುತ್ತೆ ಎಂಬ ಮನೋಭಾವನೆಯನ್ನು ಬೆಳೆಸಬಹುದು ಎಂಬುದಕ್ಕೆ ಈ ಸ್ವಾಮೀಜಿಗಳ ಮಾತುಗಳು ಉದಾಹರಣೆಯಾಗಿ ನಿಂತಿವೆ. ಸಮಾಜದಲ್ಲಿ ಸ್ವಾಮೀಜಿಗಳಿಗೆ ವಿಶೇಷ ಮನ್ನಣೆ ಇರುವುದರಿಂದ ಇವರು ಹೇಳುವಂತಹ ಮಾತುಗಳನ್ನೇ ಮುಕ್ತ ಜನ ನಂಬುವ ಸಾಧ್ಯತೆ ಅಲ್ಲಗಳೆಯುವಂತಿಲ್ಲ. ಹಾಗೆಂದು ರಾಜ್ಯದಲ್ಲಿರುವಂತಹ ಎಲ್ಲ ಸ್ವಾಮೀಜಿಗಳು ಇದೇ ಕ್ಯಾಟಗರಿಯವರಲ್ಲ. ಸೌಹಾರ್ದ ಪರಂಪರೆ, ವೈಚಾರಿಕತೆಯನ್ನು ಬಿತ್ತುವ ನಿಜ ಸಂತರು ಖಂಡಿತ ಇದ್ದಾರೆ. ಆದರೆ ಅವರು ಇಂತಹ ದುರಿತ ಕಾಲದಲ್ಲಿ ಮೌನಕ್ಕೆ ಸಂದಿದ್ದಾರೆ. ಸುಳ್ಳು ದ್ವೇಷ ಬಿತ್ತನೆಯ ಧ್ವನಿಗಳು ದೊಡ್ಡದಾಗ್ತಾ ಇವೆ. ನಿಜವಾದ ಸ್ವಾಮೀಜಿಗಳು ಬೀದಿಗಿಳಿದು ಸೌಹಾರ್ದತೆಯನ್ನು ಬಿತ್ತಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗ್ತಾ ಇದೆ. ಇಲ್ಲವಾದರೆ ಸಮುದಾಯಗಳ ನಡುವೆ ಅಪನಂಬಿಕೆಯನ್ನು ಹೆಚ್ಚಿಸುವ ಕ್ಷುದ್ರ ಮನಸ್ಥಿತಿ ಬೀದಿ ಬೀದಿಯಲ್ಲಿ ರಾರಾಜಿಸುತ್ತೆ. ಈ ಎಚ್ಚರಿಕೆ ನಮಗಿರಲಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.